ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರಿ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ನಿಜವಾಗ್ಲೂ ಯಾರಾದರೂ ಒಂದು ತನ್ನ ಕರ್ತವ್ಯದ ಬಗ್ಗೆ ಅರಿತುಕೊಂಡಾಗ ಮನಸ್ಸಿಗೆ ಎಷ್ಟು ನೆಮ್ಮದಿ ಸಿಗುತ್ತೆ ಗೊತ್ತಿಲ್ಲ. ಯಾಕಂದ್ರೆ ಇಂತಹ ಒಂದು ಕೆಲಸ ಮಾಡುವವರು ಇನ್ನೂ ಸಹ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇದ್ದಾರೆ ಅಂದ್ರೆ ನಿಜಕ್ಕೂ ನಂಬಲಾಗದು. ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದ್ರೆ, ಒಂದು ಹೆಣ್ಣು ಮನಸ್ಸು ಮಾಡಿದರೆ ಸ್ವರ್ಗದಿಂದ ಏನು ಸ್ವರ್ಗನೇವನ್ನು ಭೂಮಿಗೆ ತರುವಂತ ಮಾಡುವಂತ ಮಹಿಳೆಯಲ್ಲಿ ಅಂತ ಒಂದು ಶಕ್ತಿ ಆ ಪ್ರಕೃತಿ ಹೆಣ್ಣಿಗೆ ಕೊಟ್ಟಿದೆ. ಏಕೆ ಈ ಮಾತನ್ನು ನಾನು ಹೇಳ್ತಿದ್ರೆ ಅಂದ್ರೆ ವೀಕ್ಷಕರೇ, ನಾವು ಜಿಲ್ಲೆಯಾದಂತಹ ಸಾರ್ವಜನಿಕ ಆಸ್ಪತ್ರೆ ಅಂದ್ರೆ ಸರ್ಕಾರಿ ಆಸ್ಪತ್ರೆಗಳು ನಾವು ನೋಡಿದ್ದೀವಿ. ಆದ್ರೆ ಇಂಥ ಒಂದು ಆಸ್ಪತ್ರೆ ಒಂದು ಯಾವಾಗಂದ್ರ 2019ರಲ್ಲಿ ಯಾವ ತರ ಒಂದಿತ್ತೋ ಆವಾಗಿನ ಪರಿಸ್ಥಿತಿ ಹಾಗೂ ಇವಾಗಿನ ಪರಿಸ್ಥಿತಿ, ಆವಾಗಿನ ಒಂದು ನೋಟ ಇವಾಗಿನ ಒಂದು ನೋಟ ಯಾವ ತರ ಇದೆ ಅಂದ್ರೆ ನಿಜಕ್ಕೂ ಊಹಿಸಲಾಗದು. ಅಂತಹ ವೈದ್ಯರು, ಅಂತಹ ಸಿಬ್ಬಂದಿಗಳು, ಅಂತಹ ಮೇಲ್ವಿಚಾರಕರು ಒಂದು ವೇಳೆ ಪ್ರತಿ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿದ್ದರೆ ಅದು ಸ್ವರ್ಗನೇ ಆಗಬಹುದು. ಸರ್ಕಾರಿ ಆಸ್ಪತ್ರೆ ಅಂದ್ರೆ ಏನು? ಯಾಕೆಂದ್ರೆ ಅಲ್ಲಿ ಹೋಗೋದು ಬಡವರು ಮಾತ್ರ. ಬಡವರು ಏಕೆ ಹೋಗ್ತಾರೆ? ಅವ್ರ ಹತ್ರ ದುಡ್ಡು ಇರಲ್ಲ. ಸರ್ಕಾರ ಸಾಕಷ್ಟು ಸರ್ಕಾರಿ ಆಸ್ಪತ್ರೆಯ ಮೇಲೆ ದುಡ್ಡನ್ನು ವೆಚ್ಚ ಮಾಡ್ತಾರೆ. ಅದನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳುವ ಸ್ವಲ್ಪ ಜನರು ಮಾತ್ರ ನಮ್ಮ ಕಣ್ಣಿಗೆ ಕಾಣ್ತಾ ಇದ್ದಾರೆ. ನಾವು ಸಾಕಷ್ಟು ಬಾರಿ ನೋಡಿದೀವಿ, ಒಂದು ತಿಂಗಳಿಂದ ಸರ್ಕಾರಿ ಆಸ್ಪತ್ರೆ ಬಗ್ಗೆ ನಾವು ಸುದ್ದಿ ಮಾಡ್ತಾ ಇದ್ದೀವಿ. ಮೊನ್ನೆ ಕೇಳಿ ಹಾಸ್ಪಿಟಲ್ ನಾವು ನಿಮಗೆ ತೋರಿಸಿದೀವಿ ಯಾವ ತರ ಅಲ್ಲಿನ ವ್ಯವಸ್ಥೆ ಹದಗೆಟ್ಟಿದೆ, ಅಲ್ಲಿಂದ DMO ಯಾವ ತರ ಇದ್ದಾರೆ, ಅಡ್ಮಿನಿಸ್ಟ್ರೇಟರ್ ಯಾವ ತರ ಇದ್ದಾರೆ, ಅಲ್ಲಿನ ಸಿಬ್ಬಂದಿಗಳು ಯಾವ ತರ ಇದ್ದಾರೆ. ನಿಜಕ್ಕೂ ವೀಕ್ಷಕರೇ, ನಾನು ಇದು ಯಾವ ತಾಲೂಕಿನ ಮಾತಾಡ್ತಿದ್ರೆ ಅಂದ್ರೆ ನಿಜಕ್ಕೂ ನಮ್ಮ ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸಾರ್ವಜನಿಕ ಆಸ್ಪತ್ರೆ ಅಂದ್ರೆ ಅಲ್ಲಿ ಮೊಟ್ಟ ಮೊದಲಿಗೆ ಬರುವುದು ಡಾಕ್ಟರ್ ಗಾಯತ್ರಿ ಮೇಡಮ್ ಅಂತ ಹೇಳಬಹುದು. ನಿಜಕ್ಕೂ ವೀಕ್ಷಕರೇ, ಅಂತ ವೈದ್ಯರನ್ನು ಪಡೆಯೋದಕ್ಕೆ ನನಗನ್ಸುತ್ತೆ ಅವರ ತಾಲೂಕಾ ಔರಾದನವರು ಜನರು ತುಂಬಾನೇ ಒಂದು ಪುಣ್ಯ ಮಾಡಿದಾರೆ ಅಂತ ಹೇಳಬಹುದು. ಯಾಕಂದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆ ಕೋಣೆ ಹೇಗೆ ಇರುತ್ತೆ ಗೊತ್ತಾ? ನಿಜಕ್ಕೂ ಅಲ್ಲಿ ಊಹಿಸಲಾಗದು. ಆದ್ರೆ ಆಪರೇಷನ್ ಥಿಯೇಟರು ಒಂದ್ ತರನೇ ಇರುತ್ತೆ. ಅಲ್ಲಿನ ಏನು ಸಿಬ್ಬಂದಿ, ನರ್ಸಿಂಗ್ ಆಫೀಸರ್ ಇರ್ಬೋದು, ಸಿಸ್ಟರ್ಸ್ ಇರ್ಬೋದು, ಯಾರೇ ಇರ್ಬೋದು, ಒಂದು ಬಡ ಮಹಿಳೆಗೆ ಒಂದ್ ವೇಳೆ ಈ ಹೆರಿಗೆ ಏನಾದ್ರೂ ಮಾಡಿದ್ರೆ ಅಲ್ಲಿ ದುಡ್ಡು ಕೇಳ್ತಾರೆ. ಆದರೆ ಅವರ ಏನು ಮೇಲ್ವಿಚಾರಕರು ಇರ್ತಾರೆ ಅಂತವರು ಅಂತ ರೋಗಿಗೆ ಭೇಟಿ ಮಾಡೋದು ತುಂಬಾನೇ ಒಂದು ಅಪರೂಪ. ಯಾಕಂದ್ರೆ ಅವ್ರ ಮೇಡಮ್ ಏನಿದ್ದಾರೆ, ನಿಜಕ್ಕೂ ಗಾಯತ್ರಿ ಮೇಡಮ್ ಅವ್ರದ್ದು ಕೆಲಸ ಇಷ್ಟು ನೀಟ್ ಅಂಡ್ ಕ್ಲೀನ್ ಆಗಿದೆ. ನಿಜಕ್ಕೂ ಅಲ್ಲಿ ಬೆಳಗ್ಗೆ ಯಾರಾದ್ರೂ ಡಿ ಗ್ರೂಪ್ನವ್ರು ಬಂದ್ರೆ ಒಂದು ಕ್ಲೀನಿಂಗ್ ಆಗೋಕ್ಕಿಂತ ಮುಂಚೆ ಅಪ್ಡೇಟ್ ಅನ್ನ ಅವರಿಗೆ ಕೊಡಬೇಕು ಅಡ್ಮಿನಿಸ್ಟ್ರೇಟರ್ಗೆ.
कितने बजे हुआ डिलीवरी? शाम में 7 बजे।
ಆ ನಂತರ ಕ್ಲೀನಿಂಗ್ ಆದ ನಂತರ ಸಹ ಅಪ್ಡೇಟ್ ಕೊಡಬೇಕು. ಇದೇ ತರ ನಮ್ಮ ಜಿಲ್ಲೆಯಾದಂತಹ ಈ ತರ ಒಂದು ವ್ಯವಸ್ಥೆ ಆದ್ರೆ ಸಾರ್ವಜನಿಕರು ಖಾಸಗಿ ಆಸ್ಪತ್ರೆಗೆ ಹೋಗುವುದಿಲ್ಲ, ಮರಳಿ ಬರುವುದು ತನ್ನ ಮನೆಗೆ, ಅಂದ್ರೆ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಕಡೆನೇ ಬರುವುದು. ನಿಜಕ್ಕೂ ಅಲ್ಲಿ ನಾವು ನಿನ್ನೆ ಒಂದು ನೋಡಿದಾಗ ಯಾವ ಕಡೆನೂ ಒಂದು ತುಂಡು ಸಹ ಕಸ ಅಲ್ಲಿ ಆ ಒಂದು ಆಸ್ಪತ್ರೆಯಲ್ಲಿ ಬೆಳೆಯಲಿಲ್ಲ. ಹಾಗೆ ಸರಿಯಾದ ಸಮಯಕ್ಕೆ ಅಲ್ಲಿ ಡಾಕ್ಟರ್ ಸಹ ಬರ್ತಾರೆ. ರೋಗಿಗಳನ್ನ ನಾವು ವಿಚಾರಿಸಿದ ಮೇಲೆ ಗೊತ್ತಾಯ್ತು, ರೋಗಿಗಳಲ್ಲಿ ಯಾವುದೇ ತರಹದ ಇಲ್ಲಿ ಕರಪ್ಷನ್ ಇಲ್ಲ, ನಾವು ಯಾರು ದುಡ್ಡು ಕೇಳ್ತಾ ಇಲ್ಲ, ಸರಿಯಾಗಿ ಸಮಯಕ್ಕೆ ನಮಗೆ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ, ಮಾತ್ರೆಗಳನ್ನು ಕೊಡ್ತಾ ಇದ್ದಾರೆ. ನಮ್ಗೆ ಯಾವುದೇ ತೊಂದರೆ ಹೊರಗಡೆಯಿಂದ ಮಾತ್ರೆಗಳು ತೆಗೆಯೋಕೆ ನಮಗೆ ಬರ್ಸ್ಕೊಳ್ಳೋದಿಲ್ಲ ಅಂತ ಸಹ ಮಾತಾಡಿದ್ದಾರೆ. ಇದಕ್ಕೆ ಯಾಕಂದ್ರೆ ಒಬ್ಬರದಿಂತೆ ಸಾಧ್ಯ ಇಲ್ಲ, ಅಲ್ಲಿಂದಂತ ಸಿಬ್ಬಂದಿ ನರ್ಸಿಂಗ್ ಆಫೀಸರ್ ಇರ್ಬೋದು, ಸಿಸ್ಟರ್ಸ್ ಇರ್ಬೋದು, ಅಡ್ಮಿನಿಸ್ಟ್ರೇಟರ್ ಆಗಿರ್ಬೋದು, ಅಲ್ಲೂ ಅವ್ರೆಲ್ಲರ ಸಹಾಯದಿಂದ ಒಂದು ಸರ್ಕಾರಿ ಔರಾದಿನ ಸಾರ್ವಜನಿಕ ಆಸ್ಪತ್ರೆ ಇದೆ. ಅಲ್ಲಿ ನಿಜಕ್ಕೂ ಅದು ಒಂದು ಆಸ್ಪತ್ರೆ ಅಂತ ಅನ್ಸೋದಿಲ್ಲ, ಒಂದು ಸ್ವರ್ಗ ಅಂತ ಅನಿಸ್ತದೆ. ಏಕೆ ಈ ಮಾತನ್ನು ಹೇಳ್ತಾ ಇದ್ದಾರೆ ವೀಕ್ಷಕರೇ? ಆದರೆ ಅವರೊಬ್ಬರಿಂದ ಎಷ್ಟೊಂದು ಮಾಡಲು ಸಾಧ್ಯ? ಇವಾಗ ಆ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಏನಿದೆ ಅದರ ಹೊರಾಂಗಣದಲ್ಲಿ ಸ್ವಲ್ಪ ಕಸ ಅದು ಇದೆ. ಆದ್ರೆ ಅದಕ್ಕೆ ಸಂಬಂಧಪಟ್ಟವರು ಅಂದ್ರೆ ಅಲ್ಲಿನ ಪಂಚಾಯತ್ ಅವರಾಗಲಿ, ಅಲ್ಲಿನ ಶಾಸಕರು ಶ್ರೀ ಪ್ರಭು ಚೌಹಾಣ್ ಅವರಾಗಲಿ ಆ ಕಡೆ ಗಮನ ಹರಿಸಬೇಕು. ಯಾಕಂದ್ರೆ ಹೊರಗಡೆ ಸ್ವಚ್ಛ ಕಾಣಿದ್ರೆ ನಿಜಕ್ಕೂ ಅದು ಒಂದು ಯಾವ ತರ ಒಂದು ಸ್ವರ್ಗ ಅಂತ ಹೇಳಬಹುದು. ಇಂಥ ವೈದ್ಯರು ನಮ್ಮ ಜಿಲ್ಲೆಯಾದಂತ ಇದ್ರೆ ಯಾವ ರೋಗಿಗೂ ಏನು ಸಮಸ್ಯೆ ಬರೋದಿಲ್ಲ. ನಿಜಕ್ಕೂ ನಮ್ಮ ಈ ಸುದ್ದಿ ವಾಹಿನಿಯಿಂದ ಅವರಿಗೆ ನಾವು ಸಲಾಮ್ ಅಂತ ಹೇಳಬಹುದು. ಅದಲ್ಲದೆ ಅವರು ಪ್ರತಿ ಒಂದು ಅವರ ತಾಲೂಕಿನ ಪ್ರತಿಯೊಂದು ಹಳ್ಳಿಗೆ ಹೋಗಿ ಸಾರ್ವಜನಿಕರಿಗೆ ಆರೋಗ್ಯದ ಬಗ್ಗೆ ಅರಿವು ಮೂಡಿಸುವಲ್ಲಿ ಹಾಗೂ ನಕಲಿ ವೈದ್ಯರ ಬಗ್ಗೆ, ಅವರು ಯಾವ ತರ ನಕಲಿ ವೈದ್ಯರಿದ್ದಾರೆ, ಅವರನ್ನ ತಡೆ ಹೇಗೆ ಹಿಡಿಬೇಕು, ಜನರ ಬಗ್ಗೆ, ಆ ಜನರಿಗೆ ಅವರ ಬಗ್ಗೆ ಅವರ ಅನಿಸಿಕೆ ಏನು, ಏಕೆ ಅವರು ಜನರೊಂದಿಗೆ ಕಳ್ಳಾಟ ಆಡ್ತಾ ಇದ್ದಾರೆ, ಜನರ ಜೀವನ ಜೊತೆಗೆ ಕಳ್ಳಾಟ ಆಡ್ತಾ ಇದ್ದಾರೆ, ಅವರು RMP ಆಗಿರ್ಬೋದು, ಯಾರೇ ಆಗಿರ್ಬೋದು, ಬಟ್ ಅವ್ರು ಏನಂದ್ರೆ ಅವ್ರು ಕ್ವಾಲಿಫೈಡ್ ಇರಬೇಕು. ಏಕೆಂದ್ರೆ ಅವ್ರು ಅವನ BMS, BHMS, MBBS ಅಂತವರನ್ನು ಗುರುತಿಸಿ ಅವರ ಹತ್ರ ಹೋಗಿ ತಮ್ಮ ಒಂದು ಆರೋಗ್ಯವನ್ನು ತಪಾಸಣೆ ಮಾಡಿಕೊಳ್ಳುವಂತ ಒಂದು ಇಂತಹ ಸೆಮಿನಾರ್ಗಳು ಅವರು ಸಾಕಷ್ಟು ಮಾಡಿದ್ದಾರೆ. ಆ ಸರ್ಕಾರಿ ಆಸ್ಪತ್ರೆ ಯಾವ ತರ ಇದೆ ಎಂಬುದನ್ನು ನಾವು ನಿಮ್ಗೆ ನೋಡ್ಕೊಂಡು ಬರ್ತೀವಿ, ಬನ್ನಿ.
अब कितने बजे हुआ डिलीवरी?
7 बजे।
शाम में 7 बजे।
हाँ।
कौन कौन थे डिलीवरी के टाइम में?
दो मैडम।
दो सिस्टर थे क्या?
हाँ।
व्हाइट कपड़े पहने सो।
हाँ।
और साफ सफाई करने वाला को, डॉक्टर नहीं थे वहाँ पे।
हाँ। हाँ।
फिर डिलीवरी करने के बाद कितने पैसे मांगे?
दो।
दो?
दो मांगे। 2000।
दोनों भी मांगे?
हाँ।
कितने मांगे?
हाँ, 2-2 हजार।
2000?
हाँ। 2000 मांगे तो 1500 दिए।
उन्होंने 2000 मांगे, तुम 1500 दिए।
हाँ, नहीं लिए।
हाँ, नहीं लिए।
हाँ।
और फिर?
तो वो 1500 दिए हो, हम 500 दिए।
तुम्हारा सास 1500 दिए, तुम 5000 दिए, दोनों मिलके 2000।
2000। हाँ, तुम हमारी बच्ची। हाँ।
कई के वास्ते दिए भाई तुम?
हाँ, खुशी के दो बोले।
अब देखो याड़ी,
हम डिलीवरी करे।
ये सरकारी दवाखाना है, आपको मालूम है?
हाँ, मालूम है।
हाँ? सरकारी दवाखाने में पैसा देना बोल के किधर तो है क्या? हम सभी फ्री में करके देते ना तुम्हें, हाँ?
नहीं है तो हाँ, फ्री करे।
और इतना अच्छा साफ सफाई करना, इतना अच्छा बेड रखना, वो एक झूला रखना, तुम्हारा बाथरूम अच्छा रखना, तुमको पानी अच्छा देना, वो सब हम कर रहे हैं ना।
हाँ हाँ।
सुबह नाश्ता दिए, दोपहर में खाना दिए,
दिए। दोपहर में खाना दिए, सुबह में नहीं दिए, नाश्ता दिए।
हाँ। हाँ, नाश्ता करे तो फिर ये सब हम फ्री में दे रहे हैं ना तुम्हें, उसके लिए पैसे दिए तुम?
हाँ। हाँ, नहीं दिए, नहीं दिए, नहीं नहीं
नाश्ता के लिए पैसे दिए, खाने को पैसे दिए? नहीं दिए। सिर्फ डिलीवरी में पैसा देते तुम, तो डिलीवरी में क्यों पैसा देना बोल के पूछे कभी?
नहीं पूछे, वो हमारे को खुशी को दो बोले।
नहीं दिए तो?
हम डिलीवरी करे ना, हमारे को दे बोले।
नहीं दिए तो?
नहीं दिए तो दो बोले। दो।
नहीं दिए बोले, तुमको पैसा ज्यादा हुआ क्या?
हमारे को नहीं मालूम मैडम, नहीं है।
नहीं, सरकारी में फ्री है बोल के नहीं मालूम?
हाँ।
हम्म? तो सरकारी में फ्री है, हम कभी दिखते हैं इधर? हाँ, डॉक्टर लोग आके पेशेंट देख के, बेबी को देख के सब जाते ना, उन्हें पैसे मांगते कभी?
नहीं। हाँ, नहीं मांगे।
नहीं मांगते, फिर वो लोगों को क्यों दे रहे तुम लोग?
वो मांगे, वो खुशी मांगे।
अब तुम खुशी से दिए, हाँ?
हाँ, खुशी से।
खुश है तुम पैसे देने के लिए?
2000 दिए बोल के बोले।
तुम्हारा पैसा बर्बाद हो गया है, खुश है तुम?
हाँ, बर्बाद हो गया क्या?
ಎಲ್ಲ.
ಇದು ಒಂದು ನಿಸರ್ಗಿ ಒಂದು ಬೇರೆ ರೀತಿ ಹೋಗಿದೆ. ಬೀದರ್.
ಏ, ಕೀ ಇಲ್ಲದೆ ಇಟ್ಕೊಳಕದು.
ಒಬ್ಬರು ಇದ್ದೀವಲ್ಲ. ಸರಳ.
ಅದ ಅದೇ ಇಲ್ಲೇ ಚಪ್ಪಲ್ ಅದಲ್ಲಿ. ಬೀದರಿಂದ ಬಂದಿದ್ರಮ್ಮ, ತೋರ್ಸೋಣ ಸುಮ್ಮನೆ ನಮ್ದು ಎಷ್ಟು ಚೆನ್ನಾಗಿ ಮಾಡಿದೀವಿ.
ಶುಗರ್ ಗಿಗರ್ ಸಾಕು ಸಾಕು. ಅವ್ರು ಏನು ತರಲ್ಲ ಮೇಡಮ್, ಹಾಲು ಎಲ್ಲ ಪೇಷಂಟ್ಗಳು ಹಾಲು ಗರಂ ಮಾಡಿಬಿಟ್ಟು ಬಾಟಲ್ ಮಾಡಿ ಕೊಡ್ತೀವಿ.
ಬಾಟಲ್ ಹಾಕ್ಕೊಡ್ತೀವಿ ಅಷ್ಟೇ.
ಹಾಂ, ಬಾಟಲ್ ಹಾಕಿ ಕೊಡ್ತೀರಿ ಮೇಡಮ್. ಒಂದು ಜಗ್ ಮಾಡ್ತೀವಿ ಮೇಡಮ್. ಅದ್ರ ಬರೋ ಅವ್ರು ಇಲ್ಲೇ ಇರ್ತಾರಲ್ಲ, ಅವ್ರಿಗೆ ಒಂದೊಂದ್ಸಲ ಹಾಕಿ ಕೊಟ್ಟು ಕೊಡ್ತೀವಿ ರೀ. ಒಂದೊಂದ್ಸಲ ಎದ್ದು ತರಲ್ಲ ಮೇಡಮ್.
ಪೌಡ್ರ್ ಹಾಲಿನ.
ಒಂದು ಹಾಲು ಅವೆಲ್ಲ ಇಲ್ಲ. ಇಲ್ಲ ಮೇಡಮ್, ಫೋನ್ ಹಚ್ಚಿದ್ರು.
ನೀವೇನು ಕೆಲಸ ಮಾಡ್ತೀರಿ? ಗ್ರೂಪ್ ಡಿ ಇದ್ದರೆ ಮೊದಲ. ನೀವು ಮಾಡ್ತೀರಿ ಡೈಲಿ? ದಿನದಾಗ ಎಷ್ಟು ಸರ್ತಿ ಮಾಡ್ತೀರಿ?
ಮುಂಜಾನೆ, ಸಾಯಂಕಾಲ.
ಎರಡು ಟೈಮ್ ಮಾಡ್ತೀರಾ?
ಇವೆಲ್ಲ ಇದು ಮಾಡ್ತಾರೆ ಇಲ್ಲಿ.
ಹೌದು.
ಇದು ಏನು, ಇದು ಗಾಸ್ ಪ್ಯಾಡ್ ಇರ್ತದೆ, ಡೇಟ್ ಇರ್ತದೆ.
ಹೌದು, ಆಟೋ ಫ್ಲೋ ಮಾಡಿ.
ನೀಟಾಗೆಲ್ಲ ಇರ್ತದೆ. ಇದು ಪ್ಲೇನ್ ಟವಲ್. ಎಲ್ಲ ಅದ್ರ ಮೇಲೆ ಬರ್ದಿರ್ತಾರೆ.
ಹೌದು.
ಇನ್ಸ್ಟ್ರೂಮೆಂಟ್ಸ್.
ಗೌನ್ ಅವರಿ ಸರ್. ಇದು ಡೆಲಿವರಿ ಸೆಟ್. ಇದ್ರೊಳಗೆ ಒಂದೊಂದು ತಗೊಂಡು.
ಇವ್ರು ಸಿಸ್ಟರ್ಸು ಹೆಂಗೆ ಮಾಡ್ತಾರೆ ಗೊತ್ತಾ ಉಷಾ ಅವರೇ? ಎಷ್ಟು ಡೆಡಿಕೇಟೆಡ್ ಇರ್ತಾರೆ ಅಂದರೆ.
ಎಪಿಸೋಟಮಿ ಸೆಟ್.
ಬೇಬೀಸ್ ಇಲ್ಲ ರಜಮಾ.
ಎಲ್ಲಿ, ಇಲ್ಲೇನಾ? ಇರಲಿ ಇರಲಿ. ಬಂದಾರ್ರಿ ಡಾಕ್ಟರ್ ಹರ? ಡಾಕ್ಟರ್ ಹರನಾ? ಇದು ಜನರಲ್ ವಾರ್ಡ್ ಏನ್?
ಕರೆಕ್ಟ್ ನೋಡತ್ತಾರಮ್ಮ ಇಲ್ಲಿ? यहाँ पर अच्छा देखते हैं? अच्छे देखते हैं ना?
अच्छा देखते।
हाँ, अच्छा। ये दवाखाने में अच्छा देखते तुम्हारे को? अच्छे देखते हैं यहाँ पर? ಚಂದಾರ ನೋಡ್ತಾರಲ್ಲ ಇಲ್ಲಿ ಹಾಸ್ಪಿಟಲ್ದಾಗ?
ಹಾಂ, ಚಂದ ನೋಡ್ತಾರೆ.
ಮತ್ತೆ ಏನಾರ ಮೆಡಿಸನ್ ಅದು ಹೊರಗಿಂದ ಏನಾರ ಬರ್ಕೊಳತ್ತಾರೇನು?
ಇಲ್ಲ, ಇಲ್ಲ.
ಕರೆಕ್ಟ್ ನೋಡತ್ತಾರಲ್ಲ? ಚಂದ ನೋಡತ್ತಾರವ ಇಲ್ಲಿ? ಮತ್ತೆ ನಿಮ್ಗೆ ಏನೋ ಸಮಸ್ಯೆ ಇಲ್ಲಲ್ಲ? ನಿಮ್ಮ ಪೇಷಂಟ್ರ ಏನು ಇಲ್ಲಿ? ಚಂದ ಕರೆಕ್ಟಾಗಿ ನೋಡ್ಲತ್ತಾರ ಹಾಸ್ಪಿಟಲ್ದಾಗ? ನೋಡಲ್ಲ, ನೋಡ್ತಾರಲ್ಲ? ಇಲ್ಲಿ ಹಾಸ್ಪಿಟಲ್ದಾಗ ಕರೆಕ್ಟ್ ನೋಡತ್ತಾರ ನಿಮ್ಗೆ? ಮತ್ತು ಮೆಡಿಸನ್ ಅದೇನು ಏನಾರ ಹೊರಗಿಂದ ಬರ್ಕೊಡ್ಲತ್ತಾರ?
ನಿಮ್ಮ ಊರಿಗೆ ನಾವು ಹಾಸ್ಪಿಟಲ್ ರೇಡ್ಗೋಸ್ಕರ ಬಂದಿದ್ದೀವಿ.
ನಾವ್ ಯಾಕೆ ಈ ರೀತಿ ಸಡನ್ ರೇಡ್ ಮಾಡ್ತಾ ಇದೀವಿ ಅಂತ ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು. ಇವಾಗ ಇವಾಗ ನಮ್ಮ ತಾಲೂಕುಗಳಲ್ಲಿ ಕೆಲವು ಕಡೆ ನಕಲಿ ವೈದ್ಯರಂತ ಸೃಷ್ಟಿಯಾಗಿದ್ದಾರೆ. ನಾವ್ ಯಾವತ್ತೇ ಒಂದ್ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಆ ಡಾಕ್ಟರ್ ಅನ್ನಿಸ್ಕೊಂಡವ್ರು ಏನ್ ಡಿಗ್ರಿ ತಗೊಂಡಿದ್ದಾರೆ, ಅವ್ರೇನ್ MBBS ಓದಿದಾರ, ಅವ್ರೇನ್ ಹೋಮಿಯೋಪತಿ ಓದಿದಾರ, ಆಯುರ್ವೇದಿಕ್ ಡಾಕ್ಟರ್ ಅವರು, ಅದನ್ನೆಲ್ಲ ನೋಡ್ಕೊಂಡು ಅವ್ರ ಹತ್ರ ನಾವು ಚಿಕಿತ್ಸೆ ತಗೋಬೇಕು. ಆದ್ರೆ ಕೆಲವು ಸಲ ಏನಾಗುತ್ತೆ, ನಮ್ಮ ಮನೆ ಹತ್ರನೇ ಡಾಕ್ಟರ್ ಇದ್ದಾರೆ ಅಂದಿದ ತಕ್ಷಣನೇ ನಾವು ಅವ್ರು ಏನ್ ಇಂಜೆಕ್ಷನ್ ಕೊಡ್ತಾರೆ, ಗೋಲಿ ಕೊಡ್ತಾರೆ, ನಾವು ತಗೊಂಡ್ಬಿಡ್ತೀವಿ. ಆದ್ರೆ ನಮ್ ವೈದ್ಯ ಪದ್ಧತಿನಲ್ಲಿ ಆ ರೀತಿ ಇರೋದಿಲ್ಲ. ನಮ್ಗೆ ಯಾವತ್ತೇ ಆಗ್ಲಿ 2 ದಿನ ಜ್ವರ ಬಂತು ಅಂದ್ರೆ ಅದು ಪ್ರಕೃತಿ ನಿಯಮ, ಅದು ಎಲ್ಲರಿಗೂ ಜ್ವರ ಬರುತ್ತೆ, ಎಲ್ಲರಿಗೂ ಕೆಮ್ಮು ಬರುತ್ತೆ, ಎಲ್ಲರಿಗೂ ನೆಗಡಿ ಬರುತ್ತೆ. ಆದ್ರೆ ಬಂದಿದ ತಕ್ಷಣನೇ ನಾವು ಅದಕ್ಕೆಲ್ಲ ಇಂಜೆಕ್ಷನ್ ತಗೋಬೇಕು, ಮಾತ್ರೆ ತಗೋಬೇಕು ಅನ್ನೋ ನಿಯಮ ಇಲ್ಲ. 2 ದಿನದಲ್ಲಿ 3 ದಿನದಲ್ಲಿ ಜ್ವರ ತಂತಾನೆ ಕಡಿಮೆ ಆಗುತ್ತೆ, ನೆಗಡಿ ತಂತಾನೆ ಕಡಿಮೆ ಆಗುತ್ತೆ. ಯಾಕಂದ್ರೆ ನಮ್ ಮೈನಲ್ಲಿರೋ ಒಂದು ಏನ್ ಆಂಟಿಬಯೋಟಿಕ್ಸ್ ಅಂತ ಇರುತ್ತೆ, ಅದು 3 ದಿನದಲ್ಲಿ ಕಡಿಮೆ ಮಾಡುತ್ತೆ. ಆದ್ರೆ ನಮ್ ಜನರ ಹತ್ರ ತಾಳ್ಮೆ ಇಲ್ಲ. ನಂಗೆ ಇವತ್ ಜ್ವರ ಬಂದಿದೆ, ನನಗ್ ನೆಗಡಿ ಬಂದಿದೆ ಅಂದ್ರೆ ಇವತ್ತೇ ನಾನ್ ಡಾಕ್ಟರ್ ಹತ್ರ ಹೋಗ್ಬಿಡ್ಬೇಕು, ಇಂಜೆಕ್ಷನ್ ತಗೊಂಡ್ಬಿಡ್ಬೇಕು, ಗೋಲಿ ತಗೊಂಡ್ಬಿಡ್ಬೇಕು. ಅದನ್ನ ನಾವು ಮೈನಲ್ಲಿ ಜಾಸ್ತಿ ಅಳವಡಿಸ್ಕೊಂಡ್ ಬಿಟ್ಟಿದೀವಿ. ನಾವು ಮಾತ್ರೆ ನುಂಗಿದ್ರೆ ಮಾತ್ರನೇ ನನ್ ರೋಗ ಕಡಿಮೆ ಆಗುತ್ತೆ ಅನ್ನೋದನ್ನ ನಮ್ ತಲೆಯಿಂದ ತೆಗಿಬೇಕು. 2 ದಿನ ನಾವ್ ಏನ್ ಶುದ್ಧವಾದ ನೀರ್ ಕುಡಿತೀವಿ, ಆಹಾರ ತಿಂತೀವಿ, ಅದ್ರ ಮೇಲೆ ನಮ್ದು ಹೆಲ್ತ್ ತಂತಾನೆ ಹೋಗುತ್ತೆ. ಸೊ ಸಾರ್ವಜನಿಕರಲ್ಲಿ ನಾನ್ ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ಒಂದ್ ಹಳ್ಳಿ ಊರಲ್ಲಿ ಒಬ್ರು ಡಾಕ್ಟರ್ ಅಂತ ಕೂತಿದ್ದಾರೆ ಅಂದ್ಮೇಲೆ ಅವ್ರ ಹತ್ರ ಡಿಗ್ರಿ ಇದೆಯಾ ಇಲ್ವಾ, ಅವ್ರ ಡಾಕ್ಟರ್ ಹೌದಾ ಇಲ್ವಾ, ಅವ್ರು ಕೊಡ್ತಾ ಇರೋದ್ ಔಷಧಿಗಳು ಏನು. ಯಾಕಂದ್ರೆ ಕೆಲವು ಸಲ ಏನಾಗುತ್ತೆ, ನಮಗ ಬೇಡದಿರೋ ಔಷಧಿನೇ ಅವರು ಜಲ್ದಿ ಕಡಿಮೆ. ನಿಮ್ಮಲ್ಲಿ ಏನೋ ಒಂದ್ ನಂಬಿಕೆ ಇದೆ, ನಾನು ಆ ಡಾಕ್ಟರ್ ಹತ್ರ ಹೋದೆ, ಕೈಗುಣ ಒಂದ್ ಚೆನ್ನಾಗಿದೆ, ಒಂದಿನ ನಂಗ್ ಮಾತ್ರೆ ಔಷಧಿ ಕೊಟ್ಟ ನಂಗ್ ಕಡಿಮೆ ಆಗೋಯ್ತು ಅಂತ. ಆದ್ರೆ ಅವ್ರು ಎಷ್ಟು ಜಾಸ್ತಿ ಡೋಸೇಜ್ ನಿಮಗ್ ಕೊಟ್ರು ಅನ್ನೋದನ್ನ ನಿಮಗ ಅರ್ಥ ಆಗಲ್ಲ. ನೀವು ಒಂದ್ಸಲ ಊಟ ಮಾಡ್ಬೇಕಾದ್ರೆ ನೀವು 2 ರೊಟ್ಟಿ ತಿಂತೀರಾ, ಇಷ್ಟ ಅನ್ನ ತಿಂತೀರಾ. ಆದ್ರೆ ನಿಮ್ಗೆ 10-10 ರೊಟ್ಟಿ ಕೊಟ್ರೆ ನಿಮ್ ಕೈಲಿ ತಿನ್ನಕ್ ಆಗುತ್ತಾ? ಆಗಲ್ಲ. ಅಕಸ್ಮಾತ್ ನೀವೇನಾದ್ರೂ 10 ರೊಟ್ಟಿ ಜಾಸ್ತಿ ತಿಂದ್ರಿ ಅಥವಾ ಮಿರ್ಚಿ ಜಾಸ್ತಿ ತಿಂದ್ರಿ ಅಂದ್ರೆ ನಿಮಗ್ ರೋಗ ಬರುತ್ತೆ. ಅದೇ ರೀತಿ ನಾವೇನಾದ್ರೂ ಒಂದ್ ಮಾತ್ರೆ ಕೊಡೋದ್ರಲ್ಲೇ ಜಾಸ್ತಿ ಡೋಸೇಜ್ ಇರೋದನ್ನ ನಿಮಗ್ ಕೊಟ್ವಿ ಅಂತ ಅಂದ್ರೆ ನಿಮಗ್ ಅದರಿಂದನೇ ಮಾತ್ರೆ ಔಷಧಿಯಿಂದನೇ ಮತ್ತಿಷ್ಟು ರೋಗ ಬರುತ್ತೆ, ಕಿಡ್ನಿ ಫೇಲ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಬರುತ್ತೆ. ನೀವ್ ಅದನ್ನೆಲ್ಲ ಯಾರು ಗಮನಿಸ್ತಾ ಇಲ್ಲ. ನಾವು ತೀರಾ ಹಳ್ಳಿ ಒಳಗಿರೋದ್ರಿಂದ ನಮ್ಗೆ ಯಾರ್ಯಾರು ನಕಲಿ ವೈದ್ಯರು ಬಂದಿದ್ದಾರೆ ಅಂತ ನಮಗ್ ಗೊತ್ತಿರಲ್ಲ. ಅದಕ್ಕೆ ನಾನ್ ಸಾರ್ವಜನಿಕರಿಗೆ ನಾ ಕೇಳ್ಕೊಳ್ಳೋದಿಷ್ಟೇ, ನಿಮ್ ನಿಮ್ ಆರೋಗ್ಯ ನೀವು ಕಾಪಾಡ್ಕೊಳ್ಳಿ. ನಾವು ತಿನ್ನೋ ಅಂತ ಆಹಾರದಲ್ಲೇ ಎಷ್ಟೋ ಔಷಧಿಗಳಿರುತ್ತೆ. ಒಂದಿನ ಜ್ವರ ಬಂದ್ರೆ ನಾವ್ 2 ತುಳಸಿ ಎಲೆನ ತೆಗ್ದು ನಾವು ತಿಂದ್ರೆ ನಮ್ ನೆಗಡಿ ಕಡಿಮೆ ಆಗುತ್ತೆ, ಕೆಮ್ಮು ಕಡಿಮೆ ಆಗುತ್ತೆ, ಜ್ವರ ಕಡಿಮೆ ಆಗುತ್ತೆ. ನಾವು ಅದ್ರ ಕಡೆ ನಾವು ಗಮನ ಕೊಡ್ದಲೆ ಕೇವಲ ಡಾಕ್ಟರ್ಗಳಿಗೆ ಸಾವ್ಕಾರ ಮಾಡೋ ಅಂಥದ್ದು ಅಥವಾ ಮೆಡಿಕಲ್ ಸ್ಟೋರ್ಗೆ ಸಾವ್ಕಾರ ಮಾಡೋ ಅಂಥದ್ದು ಏನೂ ಇಲ್ಲ ಎಂತಿಲ್ಲ. ಇವತ್ತು ನಾವೇ ಕಣ್ಣಾರೆ ನೋಡಿದ ಮಟ್ಟಿಗೆ ಇವರು ಜ್ವರ ಅಂತ ಬಂದಿದ್ದಾರೆ, ರಕ್ತ ಟೆಸ್ಟ್ ಮಾಡಿದಾರೆ. ಆ ರಕ್ತ ಟೆಸ್ಟ್ ಅಲ್ಲಿ ಏನೂ ಇಲ್ಲ, ಎಲ್ಲ ನಾರ್ಮಲ್ ಇದೆ. ಆದ್ರೂ ರಕ್ತ ಟೆಸ್ಟ್ ಅವ್ರು ಎಷ್ಟು ತಗೋತಾರೆ? 600ರಿಂದ 700 ರೂಪಾಯಿ, ಕೆಲವೊಂದ್ ಕಡೆ 1000 ರೂಪಾಯಿ ತಗೋತಾರೆ. ಆದ್ರೆ ಆ 1000 ರೂಪಾಯಿನಲ್ಲಿ ನಿಮ್ಗೆ ಎಷ್ಟೆಲ್ಲ ನಿಮ್ಗೆ ಆಹಾರ ಬರುತ್ತೆ, ನಿಮ್ ಧಾನ್ಯ ಬರುತ್ತೆ, ಹಣ್ಣು ಬರುತ್ತೆ, ಹಾಲ್ ಬರುತ್ತೆ, ತರಕಾರಿ ಬರುತ್ತೆ. ನೀವುಗಳು ಅದ್ರ ಕಡೆ ಗಮನ ಕೊಡ್ತಾ ಇಲ್ಲ. ಆದ್ರಿಂದ ನಾನು ತಮ್ಗೆಲ್ಲರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಸರ್ಕಾರಿ ಆಸ್ಪತ್ರೆಗಳು ಇದೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ನಾವು ಟ್ಯಾಬ್ಲೆಟ್ಸ್ ನ ಕೊಡ್ತಾ ಇದೀವಿ ಆಲ್ರೆಡಿ.
ಪ್ರತಿ ಊರಿಗೂ ನಮ್ಮ ಆರೋಗ್ಯ ಕಾರ್ಯಕರ್ತರು ಬರ್ತಾನೆ ಇರ್ತಾರೆ, ಆರೋಗ್ಯ ಮೇಳ ಮಾಡ್ತಾ ಇದ್ದಾರೆ, ಮತ್ತೆ ಎಲ್ಲ ಇಮ್ಯುನೈಸೇಷನ್ ಮಾಡ್ತಾ ಇದ್ದಾರೆ. ಆದ್ರಿಂದ ನೀವೆಲ್ಲರೂ ನಮ್ಗೆ ಸರ್ಕಾರಿ ವೈದ್ಯರುಗಳಿಗೆ ಸಹಕಾರ ಮಾಡಬೇಕು. ಅವ್ರಗಳ ಜೊತೆ ನಿಮ್ದು ಏನೇ ಕಷ್ಟ ಸುಖ ಇದ್ರು ನಿಮ್ ಕಾರ್ಯಕರ್ತರು ಏನ್ ಮನೆ ಬಾಗ್ಲಿಗೆ ಬರ್ತಾರೆ ಅವ್ರಿಗೆ ಹೇಳ್ಬೇಕು, ಅವ್ರು ಸೂಕ್ತವಾದಂತ ನಿಮಗ್ ಪರಿಹಾರ ಕೊಡ್ತಾರೆ. ಮತ್ತು ಈ ನಕಲಿ ವೈದ್ಯರ ಹಾವಳಿ ಮತ್ತೆ ಏನು ನಾವೀಗ ಬೇರೆ ಬೇರೆ ಟೆಸ್ಟ್ಗಳನ್ನ ಮಾಡ್ಕೋತೀವಿ, ಅದನ್ನೆಲ್ಲ ಇದು ಇವಾಗೆಲ್ಲ ಸರ್ಕಾರದ ಮನೆ ಬಾಗಿಲಿಗೆ ತಂದಿದೆ ABRK ಅಂತ, ಅಂದ್ರೆ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ. ಪ್ರತಿಯೊಬ್ರು ನೀವು ಮನೆಯಲ್ಲಿ ಒಂದೊಂದು ಆರೋಗ್ಯ ಕಾರ್ಡ್ ಮಾಡ್ಕೊಂಡ್ರಿ ಅಂದ್ರೆ ಅದ್ರಲ್ಲಿ ಸುಮಾರು 5 ಲಕ್ಷದವರೆಗೂ ನಿಮ್ ಮನೆಯಲ್ಲಿ ಏನೇ ಪ್ರಾಬ್ಲಮ್ ಇದ್ರು ಆ ABRK through ಹೋದ್ರೆ ನಿಮ್ಗೆ ಈವನ್ ಹಾರ್ಟ್ ಆಪರೇಷನ್ ಇರ್ಬೋದು ಅಥವಾ ಬೇರೆ ಇನ್ನೇನೇ ಕಿಡ್ನಿ ಪ್ರಾಬ್ಲಮ್ ಇರ್ಬೋದು, ಅದೆಲ್ಲಾನು ಸರ್ಕಾರನೇ ಭರಿಸುತ್ತೆ. ಸೊ ಪ್ರತಿಯೊಬ್ರು ಮನೆ ಮನೆ ಬಾಗಿಲಿಗೆ ಆಭಾ ಕಾರ್ಡ್ ಅಂತ ಏನ್ ಬರ್ತಾರೆ, ನೀವೇ ಜನರೇಟ್ ಮಾಡ್ಕೋಬಹುದು. ಅದು ಮೊಬೈಲ್ ಅಲ್ಲಿ ತೋರಿಸ್ಬಿಡ್ತಾರೆ. ನಿಮ್ ಮನೆ ಮಕ್ಕಳು ಯಾರೇ ಅದನ್ನ ಆನ್ಲೈನ್ ಮಾಡ್ಕೊಂಡು ನಿಮ್ ಹೆಸರು ಅದನ್ನ ಇದ್ ಮಾಡಿದ್ರೆ ಅದು ಕಾರ್ಡ್ ತಂತಾನೆ ಜನರೇಟ್ ಆಗುತ್ತೆ. ಹಾಗೆ ಪ್ರತಿಯೊಬ್ರು ಒಂದೊಂದು ಕಾರ್ಡ್ ಮಾಡಿಸಿಟ್ಕೊಳ್ಳಿ. ಏನೇ ಇದು ಬಂದ್ರು ದಯವಿಟ್ಟು ನಮಗೆ ಸಂಪರ್ಕ ಮಾಡ್ರಿ. ನಿಮಗ್ ಅಟ್ಲೀಸ್ಟ್ ಹಾಸ್ಪಿಟ್ಲಿಗೆ ಬರಕ್ ಆಗ್ಲಿಲ್ಲ ಅಂತಂದ್ರು ನಾವೇ ನಿಮ್ ಮನೆ ಬಾಗ್ಲಿಗೂ ಬಂದು ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಇದಿಷ್ಟು ನಾನು ನಿಮ್ಗೆಲ್ಲ ಒಂದು ಮಾಹಿತಿಯನ್ನು ನೀಡ್ತಾ ನಂದೆರಡು ಮಾತು ಮುಗಿಸ್ತಾ ಇದ್ದೀನಿ.